ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯವೇ ಮಿಥ್ಯವಾದಾಗ, ಸುಳ್ಳು ಜನರಿಗೆ ಭರವಸೆಗಳನ್ನು ಕೊಡುತ್ತಲೇ ಹೋದಾಗ, ಮನುಷ್ಯತ್ವಕ್ಕಿಂತ ದುಡ್ಡೇ ದೊಡ್ಡದಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. ಈ ಜಗತ್ತಲ್ಲಿ ದುಡ್ಡಿದ್ರೆ ಸತ್ತ ಪ್ರೇಯಸಿಗೆ ತಾಜ್ ಮಹಲ್ ಬೇಕಾದ್ರೂ ಕಟ್ಟಬಹುದು. ಆದ್ರೆ ಅದೇ ದುಡ್ಡಿಲ್ಲ ಅಂದ್ರೆ ಜೀವಂತ ಇರೋ ಪ್ರೇಯಸಿಗೆ ತಾಳಿ ಕೂಡ ಕಟ್ಟಕ್ಕಾಗಲ್ಲ. ನಾನು ಮಹಾಂತೇಶ್, ಸುತ್ತ ನಲವತ್ತು ಹಳ್ಳಿಗೆ ದೊಡ್ಡ ಧಣಿ, ದನ ರಾಜಧನಿಯ ಏಕೈಕ ಸುಪುತ್ರ. ಹುಟ್ಟಿದ್ದು ಹಳ್ಳಿಯಲ್ಲಾದ್ರೂ ಬೆಳೆದದ್ದು ಬೆಂಗಳೂರಂತ ಹೈಟೆಕ್ ಸಿಟಿಯಲ್ಲಿ. ಅದರಲ್ಲೂ ದುಡ್ಡಿದ್ದು ದೊಡ್ಡವರ ಮಗನಾದ ನಾನು ಬೆಂಗಳೂರಲ್ಲಿ ಬೆಳೆಬೇಕಾದ್ರೆ ನನ್ನ ಲೈಫ್ ಸ್ಟೈಲ್ ಕೇಳ್ಬೇಕಾ? ಅದರಲ್ಲೂ ಕಾಲೇಜ್ ಲೈಫ್ ಅಂದ್ಮೇಲೆ ವಾಹ್, ಬೆಂಗಳೂರಲ್ಲಿ ಅದೆಂತೆಂತಹ ಸುಂದರವಾದ ಹುಡುಗಿಯರು. ನಾನು ಕಾಲೇಜಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಸಮಯ ಕಳೆದಕ್ಕಿಂತ ಕಾಲೇಜ್ ಬಿಟ್ಟು ಬರೀ ಪಾರ್ಕು, ಥಿಯೇಟ್ರು, ಪಬ್ಬು, ಕ್ಲಬ್ಬು, ಇದೇ ನನ್ನ ಜೀವನ. ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಿನಲ್ಲಿ ತುಂಬಿಕೊಂಡಿದ್ದರು. ನನ್ನ ಮನದಲ್ಲಿ ಕಾಡುತ್ತಿರುವುದು ನಿತ್ಯ ಹತ್ತು ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಆದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರೋ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಕಂಡ ಹೆಂಡ, ಕಂಡ ಕಂಡ ಯೌವನದ ಹೆಣ್ಣುಗಳು. ಏಯ್! ಯಾರೇ ಆಗ್ಲಿ ನನ್ನ ಇಚ್ಛೆಯಂತೆ ನಡೆದರೆ ನಾನು ಮಹಾಂತೇಶ. ನನ್ನ ಇಚ್ಛೆಯನ್ನು ತುಚ್ಛಕರಿಸಿದ್ದೆ ಆದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಮಗು ಮಹಾಂತೇಶ, ಮಹಾಂತೇಶ, ಬೆಳಗಿಂದ ಮನೇಲಿ ಕಾಣ್ತಾನೆ ಇಲ್ಲ, ಎಲ್ಲಿಗೂ ಹೋಗಿದ್ದೆ?
ಅಮ್ಮ. ಅಮ್ಮ, ಬೆಂಗಳೂರಿಂದ ಬಂದ್ಮೇಲೆ ಮನೇಲಿ ಒಬ್ಬನೇ ಇರಕ್ಕೆ ಬೇಜಾರಾಗ್ತಾ ಇತ್ತು, ಹೀಗಾಗಿ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆಮ್ಮ.
ಏನು ನೀನು, ನೀನ್ ಬೆಂಗಳೂರಿಂದ ಬರೋದೇ ಅಪರೂಪ. ಬಂದ್ರು ನಾಲ್ಕು ದಿವಸ ಇರ್ತೀಯ, ಮತ್ತೆ ಹೊರಟೋಗ್ಬಿಡ್ತೀಯ. ಆ ನಾಲ್ಕು ದಿವಸಗಳಲ್ಲಿ ನಾಲ್ಕು ತಾಸು ಕೂಡ ಮನೇಲಿ ಇರಲ್ಲ ಅಂತೀಯಲ್ಲಪ್ಪ. ನಿಮ್ಮಪ್ಪ ನೋಡಿದ್ರೆ ಮಾತ್ ಮಾತಿಗೂ ಮಹಾಂತೇಶ ಮಹಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಇವತ್ತೊಂದ್ ದಿವಸ ಆದ್ರೂ ಮನೇಲಿ ಇರ್ತೀಯಾ? ಸರಿ ತಾನೆ?
ಆಯ್ತಮ್ಮ.
ಹಾಲು ಕುಡಿ ಮಗನೆ.
ಇದೇನಮ್ಮ, ಅಲ್ಲ ಚಿಕ್ಕ ಮಗುಗೆ ಹಾಲು ಕೊಡಕ್ ಬಂದಾಗೆ ನನ್ ಕೊಡಕ್ ಬಂದಿದ್ಯಲ್ಲ ಅಮ್ಮ. ನಾನಿನ್ನು ಪುಟ್ಟ ಮಗು ಮಹಾಂತೇಶ್ ಅಲ್ಲ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ಮಹಾಂತೇಶ, ನೀನೆಷ್ಟೇ ಬೆಳೆದು ದೊಡ್ಡವನಾದ್ರೂ ದೊಡ್ಡ ಸ್ಥಾನದಲ್ಲಿ ನಿಂತರೂ ಈ ಹೆತ್ತವರ ಕಣ್ಣಿಗೆ ನೀನಿನ್ನು ಚಿಕ್ಕ ಮಗುನೇ ಕಣೋ. ನೀನ್ ಈ ಮನೇಲಿದ್ದಾಗೆಲ್ಲ ಚೊಕ್ಕಾಗಿ ಬೆಳೀಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕೊಡ್ತಾ ಇದ್ವಿ. ಆ ಅಭ್ಯಾಸ ನಾನು ಇನ್ನೂ ಬಿಟ್ಟಿಲ್ಲ. ನೀನ್ ಈ ಮನೆಯಲ್ಲಿದ್ದಾಗೆಲ್ಲ ಹಾಲು ಕುಡಿದು ಚೆನ್ನಾಗಿರ್ಬೇಕೆನ್ನೋದೇ ಈ ಹೆತ್ತ ತಾಯಿಯ ಆಸೆ. ಅದು ಅಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡ್ದಷ್ಟು ಕೆಡಕಲ್ಲ. ತೆಗೆದುಕೊಳ್ಳಪ್ಪ, ಹಾಲು ಕುಡಿ.
ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರ್ದೆ ಏನೇನೋ ಮಾತಾಡ್ಬಿಟ್ಟೆ. ಆ ಅಂದಂಗೆ ಇನ್ ಮುಂದೆ ನಾನು ಬೆಂಗಳೂರಿಂದ ಊರಿಗೆ ಬಂದಾಗ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಿನ್ನ ಕೈಯಿಂದ ಹಾಲು ಕುಡದೆ ಹೊರಗಡೆ ಹೋಗ್ತೇನೆ, ಆಯ್ತಾ?
ಜಾಣ ಮಗ, ತಗೋ ಹಾಲು.
ಕೊಡಮ್ಮ ಇಲ್ಲಿ ಹಾಲು. ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ಬಹಳ ಹೊತ್ತಾಗಿತ್ತು. ಅಪ್ಪ ಏನಾದರೂ ತಪ್ಪು ತಿಳ್ಕೊಂಡ್ರ?
ನಿನ್ನೆ ರಾತ್ರಿ ನಿನ್ ಮನೆಗೆ ಬಂದಾಗ ನಿಮ್ಮಪ್ಪ ಮನೇಲಿದ್ದಿಲ್ಲ. ಇನ್ನು ತಪ್ಪು ತಿಳಿದುಕೊಳ್ಳೋ ಮಾತೆಲ್ಲಿ? ನೀನು ಕುಡಿದು ಅಲ್ಗಾಡ್ತಾ ಬರೋದನ್ನ ನಾನೇ ಕಂಡೆ. ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ನಿನ್ ಕೋಣೆಯಲ್ಲಿ ಮಲಗಿಸಿದೆ. ನನ್ನೊಂದಿಗೆ ಮಾತನಾಡೋ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ. ನಿನ್ನ ಘನತೆಯ ಅರಿವು ನಿನಗೆ ಉಳಿದಿರ್ಲಿಲ್ಲ. ಇನ್ನು ಈ ನಿನ್ನ ಕೆಟ್ಟ ಚಟ ನಿಮ್ಮ ತಂದೆಯ ಕಣ್ಣಿಗೆ ಬೀಳಿಲ್ವಲ್ಲ, ಅದೇ ನಮ್ಮ ಪುಣ್ಯ ಅಂತ ಅನ್ಕೋಬೇಕು.
ಏನಮ್ಮ?
ಮಾಂತೇಶ, ಹೆತ್ತ ಕರಳು ತಾಯಿಯಾಗಿ ಮಾತನ್ನ ಹೇಳ್ತಾ ಇದ್ದೀನಿ ಕಣೋ. ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ ನೀನು. ಹತ್ತು ಜನ ಮೆಚ್ಕೊಳ್ಳುವಂತ ಕೆಲಸ ಮಾಡ್ಬೇಕೇ ವಿನಃ ಇಂಥ ಹೀನ ಕೆಲಸಕ್ಕೆ ಯಾವತ್ತೂ ಕೈ ಹಾಕ್ಬಾರ್ದಪ್ಪ. ಇಂಥ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಬದುಕು ಅಧಪತನ ಕೀಳೋದಷ್ಟೇ ಇಲ್ಲ, ನಿನಗೆ ದುರಂತ ತಪ್ಪಿದ್ದಲ್ಲ ಮಹಂತೇಶ.
ಅಮ್ಮ ಅಮ್ಮ ಇದೇನು ಹೇಳ್ತಾ ಇದೀಯ ನೀನು? ಅಲ್ಲ, ಈಗಿನ ಕುಲಿಯದ ಕಲಿಯುಗದಲ್ಲಿ ಕುಡಿಯೋದೇನು ದೊಡ್ಡ ತಪ್ಪ? ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತೆ ನಿಜ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯೋದೊಂದು ದೊಡ್ಡ ತಪ್ಪಲ್ಲ ಬಿಡು.
ಹಾಗಂತ ನೀನ್ ತಿಳ್ಕೊಂಡಿದೀಯ, ನಾವು ತಿಳ್ಕೊಬೇಕಲ್ಲ. ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ ಇದು. ಈ ಮನೆಯಲ್ಲಿ ಯಾವತ್ತೂ ತಪ್ಪಿಗೆ ಆಸ್ಪದ ಇಲ್ಲ. ತಪ್ಪು ಮಾಡಿದವರು ಯಾರೇ ಈ ಜಾಗದಲ್ಲಿ ನಿಂತರೂ ಕೂಡ ಅಂಥವ್ರಿಗೆ ಎಂದು ಶಿಕ್ಷೆ ತಪ್ಪಿದ್ದಲ್ಲ. ಅಂಥವರ ಮನೆತನದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡ್ಕೂಡ್ದು. ಒಂದ್ ವೇಳೆ ತಪ್ಪಿ ನಡೆದಿದ್ದೆ ಆದ್ರೆ ನಿನ್ನ ಬಾಳಿಗೆ ದುರಂತವಾಗುವುದು. ಎಚ್ಚರವಿರಲಿ ಮಾಂತೇಶ.
ಅಮ್ಮ, ಹೆತ್ತವರ ಆಜ್ಞೆ ಏನಂತ ತಿಳಿತಮ್ಮ. ಅಮ್ಮ, ನಿನ್ನೆ ರಾತ್ರಿ ನಾನು ಕುಡಿದು ಬಂದದಕ್ಕೆ ಶಿಕ್ಷೆ ನೀಡೋದಾದ್ರೆ ನೀನೇನು ನಿನ್ನ ಕೈಯರೆ ನಾಲ್ಕು ಬಾರಿಸ್ಬಿಡಮ್ಮ.
ಮಾಂತೇಶ, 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 ನಿನ್ನಂತ ಮಗನ್ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳು ಅಲ್ಲಪ್ಪ ಈ ನಿನ್ನ ತಾಯಿ.
ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರ್ಲಿ ಅಂತ ಈ ಮಾತನ್ನು ಹೇಳ್ದೆ ಅಷ್ಟೇ. ಯಾಕಂದ್ರೆ ನೀನು ನೂರು ತಪ್ಪನ್ನ ಮಾಡ್ಕೊಂಡು ಬಂದ್ರು ಕೂಡ ಸಹಿಸುವಂತ ಮನೋಭಾವ ಈ ಹೆತ್ತ ಕರಳಲ್ಲಿದೆ. ಆದ್ರೆ ನಿನ್ನ ತಂದೆ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡ್ರೆ ಅವರ ಕೈ ಕಾಲನ್ನು ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಅವರ ಕತ್ತನೆ ಕತ್ತರಿಸಿ ಹಾಕ್ಬಿಡ್ತಾರೆ. ಅಷ್ಟೊಂದು ನಿಷ್ಠೆಯಿಂದ ನಡೆಯುವವರು ನಿನ್ನ ತಂದೆ. ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡಿಬೇಕನ್ನೋದೇ ನನ್ನ ಆಸೆಯಪ್ಪ.
ಆಯ್ತಮ್ಮ. ಅಮ್ಮ ನೋಡು, ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇನ್ನು ಮುಂದೆ ನಾನು ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ, ಆಯ್ತಾ? ಆ, ಅನ್ನಂಗೆ ನಾನು ಈಗ ಬೆಂಗಳೂರಿಗೆ ಹೋಗ್ಬೇಕು, ಅದಕ್ಕೆ
ಹ್ಮ್ ಹ್ಮ್ ಅದಕ್ಕೆ ಯಾಕೋ ನುಲಿತಾ ಇದೀಯಾ? ಏನ್ ಬೇಕಿತ್ತು?
ಅಪ್ಪನ ಕಡೆಯಿಂದ ಒಂದು ಐವತ್ತು ಸಾವಿರ ಇಸದ್ ಬಿಡಮ್ಮ.
ನೀನ್ ಯಾವಾಗ ಎಷ್ಟು ನುಲಿತಾ ಇದೀಯ ಅಂದಮೇಲೆ ಗೊತ್ತಾಯ್ತು ನನಗೆ ನಿನಗೆ ಹಣನೇ ಬೇಕಾಗಿರೋದಂತ. ಐವತ್ತಲ್ಲ ಒಂದು ಲಕ್ಷ ತೆಗೆದುಕೊಂಡೋಗು. ಒಟ್ನಲ್ಲಿ ನನ್ನ ಮಗ ಒಳ್ಳೆ ವಿದ್ಯಾವಂತ ಬುದ್ಧಿವಂತ ಆಗ್ಬೇಕು.
ಆಯ್ತಮ್ಮ,
ನಿಮ್ಮಪ್ಪ ಬರ್ತಾರೆ, ಬಂದ ತಕ್ಷಣ ನಾನು ಕೇಳ್ತೀನಿ, ನೀನು ಸುಮ್ಮನೆ ಇರು ಸರಿನಾ? ನಾನು ಕೊಡಿಸ್ತೀನಿ ದುಡ್ಡು.
ಏನು ತಾಯಿ ಮಗ ಒಟ್ಟಾಗಿ ನಿಂತ್ಕೊಂಡು ಏನೋ ಗುಟ್ಟಾಗಿ ಮಾತಾಡ್ತಾ ಇದ್ದೀರಿ?
ಅಯ್ಯೋ ಗುಟ್ಟಾಗಿನಾ?
ಹಾ ಹಾ
ಏ ಇಲ್ಲ ಕಣ್ರಿ, ಪಾಪ ಮಗು ಅಷ್ಟು ದೂರ ಬೆಂಗಳೂರಲ್ಲಿ ಕಲಿಯೋದಕ್ಕೆ ಹೋಗ್ಬೇಕಲ್ವಾ, ಖರ್ಚಿಗೆ ಒಂದ್ ಸ್ವಲ್ಪ ಆದ್ರೆ ಹಣ ಬೇಡವಾ?
ಹಾ ಹಾ ಹಾ
ಅದಕ್ಕೆ ಭಾಳ ಏನ್ ಕೇಳಿಲ್ಲ ಕಣ್ರಿ, ಒಂದ್ ಐವತ್ ಸಾವಿರ ಅಷ್ಟೇ ಕೊಡ್ಸು ಅಂತ ಕೇಳ್ತಾ ಇದ್ದ.
ಹಾ ಹ್ಮ್
ಅಪ್ಪ ಬಂದ ತಕ್ಷಣ ಕೇಳ್ಕೊಡ್ತೀನಿ ಅಂತ ಹೇಳಿದೀನಿ ಕಣ್ರಿ ನಾನು.
ಹಾ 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 ಅಲ್ಲ ಕಣೆ, ಮಗನಿಗೆ ಕೇವಲ ಐವತ್ತು ಸಾವಿರ ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ?
ಹ್ಮ್
ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಮಹಾಂತೇಶ, ನಿನ್ನೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ ಕಂದ?
ಖಂಡಿತ ಅಪ್ಪಾಜಿ, ನಿಮ್ಮ ಮಾತನ್ನ ನಾನು ಚಾಚು ತಪ್ಪದೆ ನಡೆಸ್ಕೊಡ್ತೀನಿ. ಅದೇನಂತ ಹೇಳಿ.
ಮಹಾಂತೇಶ, ನಮ್ಗಿರೋನು ನೀನೊಬ್ಬನೇ ಮಗ. ಈ ಮನೆಯ ಆಸ್ತಿ ಅಂತಸ್ತು ಐಶ್ವರ್ಯಕ್ಕೆಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು. ಇನ್ಮೇಲೆ ನಮ್ಮಿಬ್ಬರ ಆಯುಸ್ಸು ಕಡಿಮೆ ಆಗುತ್ತಾ ಹೋಗುತ್ತೆ, ನಿನ್ನ ವಯಸ್ಸು ಬೆಳೀತಾ ಹೋಗುತ್ತೆ. ಬೆಳೀತಾ ನಿನ್ನ ವಯಸ್ಸಿನಲ್ಲಿ ಬುದ್ಧಿನೂ ಬೆಳೀತಾ ಹೋಗುತ್ತೆ. ಆ ಬೆಳೀತಾ ಇರೋ ಬುದ್ಧಿಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಶುಚ್ಛವಾದ ಇಚ್ಛೆಗಳು ಕಿಚ್ಚಿನಲ್ಲಿ ಸುಟ್ಟ ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ನೀನು ಕಂಡವರ ಕಣ್ಣಲ್ಲಿ. ಹಾಗೆ ಬಾಳ್ತೀಯ ಕಂದ?
ಖಂಡಿತ ಅಪ್ಪಾಜಿ, ನಿಮ್ಮ ಮಾತಿನಂತೆ ಈ ಮನೆಯ ಮುತ್ತಿನ ಹಾರವಾಗಿ, ಈ ಮನೆಯ ಕೀರ್ತಿ ಶಿಖರವನ್ನೇರಿ ನೀವು ನಡೀತಾ ಇದ್ದೀರಲ್ಲ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅದೇ ದಾರಿಯಲ್ಲಿ ನಾನು ನಡಿತೀನಿ. ಹಾಗಂತ ನಿಮಗೆ ಮಾತು ಕೂಡ ಕೊಡ್ತೀನಿ. ಆದ್ರೆ ಮಗನಾದ ನನ್ನ ಮೇಲೆ ನೀವು ಸ್ವಲ್ಪ ನಂಬಿಕೆ ಇಡ್ಬೇಕಷ್ಟೆ.
ಮಹಾಂತೇಶ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಈ ಮಾತನ್ನ ನಾನು ನಿನಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಭವ್ಯವಾದ ಅರಮನೆಯಲ್ಲಿ ಮಗನೆಂಬ ಗಿಳಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮಕಾರಗಳೆಂಬ ಹಣ್ಣು ಹಂಪಲುಗಳನ್ನು ತಿನ್ನಿಸಿ ಧರ್ಮ, ನ್ಯಾಯ, ನೀತಿ, ಸತ್ಯ, ವಿವೇಕ ಅನ್ನೋ ಬೇಲಿನ ಹಚ್ಚಿ ಯಾವಾಗಲೂ ಶಿವಶರಣರ ವಾಣಿಯನ್ನು ಕೇಳಿ ಬೆಳೆಯುವ ಗಿಳಿ ನೀನಾಗಬೇಕು ಅಂತ ನಾವಿಬ್ಬರು ಅದೆಷ್ಟೋ ವರ್ಷಗಳ ಕಾಲ ಕನಸು ಕಾಣ್ತಾ ಇದ್ದೀವಿ ಕಣೋ. ಆದರೆ ಮುಂದೊಂದು ದಿನ ರೆಕ್ಕೆ ಬಲಿತ ಮೇಲೆ ಈ ಹಕ್ಕಿ ಹತ್ತಾರು ಜನರು ಕುಕ್ಕಿ ಹಸಿಮಾಂಸ ತಿನ್ನುವ ರಣಹದ್ದು ನೀನಾಗಬಾರ್ದು ಅಂತ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಪ್ಪ, ಅಷ್ಟೇ, ಬೇರೆ ಏನೂ ಅಲ್ಲ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನ ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಇದು ಹಸಿ ಮಾಂಸ ತಿನ್ನುವ ರಣಹದ್ದು ಅಲ್ಲ. ಇದು ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿನಿ ನಾನು. ನೀವೇ ನೋಡ್ತಾ ಇರಿ, ಈ ಹಕ್ಕಿ ಕುಕ್ಕುವುದು ಅಥವಾ ಹೆತ್ತವರ ಕರಳಿಗೆ ಕೀರ್ತಿ ತರುವುದು ಅಂತ. ನೀವೇ ಕಾದ್ ನೋಡಿ. ಆ ನಮಸ್ತೆ.
ನಮಸ್ಕಾರ ರೀ ಚಿಕ್ಕದಣ್ಯಾರ.
ಏನ್ ರುದ್ರ, ಚೆನ್ನಾಗಿದೆಯಾ?
ಅಪ್ಪಾರ, ತಮ್ಮ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೇನೆ ರೀ ಅಪ್ಪಾರ. ಅಪ್ಪಾರ, ಈಗ ಬರೋದು ಎರಡು ದಿವಸ ಆದ್ ನೀವು ಬಂದು ಆಗ್ಲಿ ಊರು ಹೊಂಟ್ರಿ, ಇನ್ನು ನಾಲ್ಕು ದಿವಸ ಇದ್ದು ಬರ್ದಾನ್ರಿ ಅಪ್ಪ.
ಇಲ್ಲ ರುದ್ರ, ಮುಂದಿನ ವಾರ ಎಕ್ಸಾಮ್ ಇದೆ, ಹೀಗಾಗಿ ಹೋಗ್ಲೇಬೇಕು.
ಅಪ್ಪಾರ, ಇನ್ನೊಂದ್ಸಲ ಬಂದ್ರೆ ಅದ್ರ ಒಂದು ಎಂಟು ದಿವಸ ಇರ್ಬೇಕು ನೋಡ್ರಿ.
ಆಯ್ತು, ಖಂಡಿತ ಹಾಗೆ ಮಾಡೋಣಂತೆ.
ಹ್ಞೂ ರೀ ಅಪ್ಪಾರ.
ಆ ರುದ್ರ, ಅಂದಾಗೆ ಒಳಗಡೆ ಟ್ರೆಜರಿಯಲ್ಲಿ ದುಡ್ಡಿದೆ, ಒಂದು ಲಕ್ಷ ರೂಪಾಯಿ ತಂದು ನಮ್ಮ ಮಹಾಂತೇಶನ ಸೂಟ್ ಕೇಸ್ನಲ್ಲಿಟ್ಟು ಆತನ ರೈಲ್ವೆ ಸ್ಟೇಷನ್ವರೆಗೂ ಬಿಟ್ಟು ಬರಪ್ಪ.
ಆಯ್ತು ರೀ ಅಪ್ಪಾರ.
ಹೋದ ತಕ್ಷಣ ಫೋನ್ ಮಾಡ್ಬೇಕು, ನಿಮ್ಮ ಅಮ್ಮನಿಗೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ತಿಳಿಸ್ಬೇಕು.
ಆಯ್ತು,
ನೀನ್ ಫೋನ್ ಮಾಡ್ಲಿಲ್ಲ ಅಂದ್ರೆ ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ ಅಷ್ಟೇ.
ಮಾಡ್ತೀನಮ್ಮ. ನಾ ಮಾಡದಿದ್ರೆ ನೀ ಬಿಡ್ತೀಯಲ್ಲ, ಹಾಗೆ ಮಾಡ್ತಾನೆ ಇರ್ತೀಯ.
ಹಾ
ಚಿಕ್ಕದಣ್ಯಾರ, ನಂದೊಂದು ಮಾತಿತ್ತು ರೀ ಅಪ್ಪಾರ, ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡಿದ್ದೆ ರೀ.
ಏನ್ ರುದ್ರ, ಏನು?
ಏನಿಲ್ರಿ, ನನ್ನ ಮಗಳು ಈ ವರ್ಷ ಬಿ ಎ ಮುಗಿಸ್ಯಾಳ್ರಿ, ಅಲ್ಲೇ ಬೆಂಗಳೂರಾಗ ಸಾಲಿ ಕಲಿಯಾಕತ್ತಾಳ್ರಿ.
ಹ್ಮ್,
ಹ್ಞೂ, ಆಕಿ ಬೆಟ್ಟ ಆದ್ರ ಒಂದಿಟ್ಟು ನಿಮ್ಮ ಅಪ್ಪ ಆರಾಮದಾನ ಅಂತ ಹೇಳ್ರಿ.
ಹೌದಾ?
ಹಾಂ ರೀ.
ನಿನ್ ಮಗಳು ಬೆಂಗಳೂರಲ್ಲಿ ಇರ್ತಾಳ?
ಹ್ಞೂ ರೀ.
ಯಾವ ಏರಿಯಾ, ಯಾವ ಕಾಲೇಜು?
ಏನಾಯ್ತು?
ಅಡ್ರೆಸ್ ಎಲ್ಲಿ ಮನ್ಯಾಗ ಇತ್ತಿರಪ್ಪ, ತರೋದು ಮರ್ತು ಬಂದ್ಬಿಟ್ಟೆ. ಹೋಲ್ ಬಿಡ್ರಿ, ಇನ್ನೊಂದ್ಸಲ ಬರ್ತಿರ್ಲಿಲ್ಲ ಅಪ್ಪಾರ, ಅವಾಗ ಕೊಡ್ತೇನಂತ್ರಿ. ಹೋಗು ಅಂದ್ರು ಅಪ್ಪಾರ.
ಹಾ ಆಯ್ತಪ್ಪ, ಹೋಗಿ.
ನಾ ರೈಲ್ವೆ ಸ್ಟೇಷನ್ ಬಿಟ್ಟು ಬರಲ್ಲ ಚಿಕ್ಕದನ್ಯಾರ. ಹ್ಞೂ ರೀ.
ಅಮ್ಮ ಆಯ್ತಮ್ಮ,
ನಾನು ಹೇಳಿದ್ದೆಲ್ಲ ನೆನಪಲ್ಲಿದೆ ತಾನೇ? ಹೊರಗಡೆ ಹಾಡು ಮೂಡು ತಿನ್ಬೇಡ ನೀನು, ಮನೆಯಿಂದ ಊಟ ತೆಗೆದುಕೊಂಡು ಹೋಗು. ಆ ಬೂರ್ಮಿಟ್ಟ, ಹಾರ್ಲಿಕ್ಸು, ಜ್ಯೂಸು ಇದನ್ನೇ ಕುಡಿ. ಹೊರಗಡೆ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಕುಡಿಬೇಡ.
ಸರಿ ಆಯ್ತು,
ರಾತ್ರಿ ಎಲ್ಲ ಮೊಬೈಲಲ್ಲಿ ಹಿಂಗ್ ಹಿಂಗ್ ಮಾಡ್ಕೊ ಕುಡ್ಬೇಡ ನೀನು.
ಸರಿ ಅಮ್ಮ, ಆಯ್ತು, ಆಶೀರ್ವಾದ.
ಹುಡುಗಿರ ಜೊತೆ ಮಾತಾಡ್ಬೇಡ. ಮಾಂತೇಶ, ನಾನು ಹೇಳಿದ ನೆನಪಲ್ಲಿ ಇಟ್ಕೋ.
ಮುಂದೋಡ ಬಿದ್ಗಿದ್ ಬಿಟ್ಟಿಯಾ? ಏನ್ ಹುಡುಗನೇನೋ, ನಾನು ಹೇಳಿದ ಮಾತು ಕೇಳಲ್ಲ. ಆ
ಬೆಂಗಳೂರಿಗೆ ಹೋಗ್ಬಿಡು ನೀನು.
ಅವ್ನ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗ್ತೀನಿ.
ಹೋಗೇ ಬಿಡ್ತೀಯಾ?
ಅವನು ನೀವು ಕಳಿಸ್ಬೇಕಲ್ಲ.
ಅಲ್ಲ ಕಣೆ, ಹೊಟ್ಟೆ ಹಸಿತಾ ಇದೆ ಇಲ್ಲಿ, ಮಗನ್ ಕಳ್ಸೋ ಅಬ್ರದಲ್ಲಿ ಮರೆತು ಹಾಗೆ ನಿಂತ್ಬಿಟ್ಟಿಯಾ?
ಮರ್ತೇ ಬಿಟ್ಟಿದ್ದೆ ಕಣ್.
ಬಾ ಬಾ.
ಬನ್ನಿ ಬನ್ನಿ, ಬೇಗ ಊಟ ಮಾಡಿ.